ಎರಡು ದಿನ ರಜಾ ಇತ್ತು ಅಂತ ಬೆಂಗಳೂರಿಗೆ ಹೋಗ್ತಾ ಇದ್ದೀವಿ. ಸೀಟ್ ಸ್ವಲ್ಪ ಹಿಂದೆ ಬುಕ್ ಆಗಿತ್ತು, ಸ್ವಲ್ಪ ಭಯ ಆಗ್ತಿತ್ತು ಎಲ್ಲಿ ನಿದ್ದೆ ಬರಲ್ವೋ, ಅರ್ಧ ಬರ್ಧ ನಿದ್ದೆ ಆಗುತ್ತೋ ಅಂತ. ಪರವಾಗಿಲ್ಲ, ಒಂದು ರೇಂಜಿಗೆ ನಿದ್ದೆ ಕೂಡ ಬಂತು. ಹಾಗೆ ಓವರ್ ನೈಟ್ ಜರ್ನಿ ಆಗಿರೋದ್ರಿಂದ ಮಧ್ಯ ಸ್ಟಾಪ್ ಕೊಡ್ತಾರೆ. ನಾನು ಇವತ್ತೇ ಫಸ್ಟು ಎದ್ದು ನೋಡಿದ್ದು ಹೇಗಿರುತ್ತೆ ಈ ಮಿಡ್ ನೈಟ್ ವ್ಯೂ ಅಂತ. ಬೆಳಗಿನ ಜಾವ ಐದು ಮುಕ್ಕಾಲಿಗೆ ಬಂದು ಬೆಂಗಳೂರು ರೀಚ್ ಆದ್ವಿ. ಇದೇ ಫಸ್ಟು ಇಷ್ಟು ಬೇಗ ಬಂದಿದ್ದು. ಹಾಗೆ ಬೆಂಗಳೂರವರಿಗೆಲ್ಲ ಒಂದು ಚಾಲೆಂಜ್ ಕೊಡೋಣ, ಈ ಸ್ಟ್ಯಾಚು ಎಲ್ಲಿದೆ ಹಾಗೆ ಯಾರು ಅಂತ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ ನೋಡೋಣ ಯಾರು ಕರೆಕ್ಟಾಗಿ ಹೇಳ್ತೀರಾ ಅಂತ.
ಪ್ರತಿ ಸಲ ನಮ್ಮ ಊರಿಗೆ ಬಂದಾಗ ಆಗೋ ಖುಷಿ ಬೇರೆ ಯಾವ್ದ್ರಲ್ಲೂ ಸಿಗಲ್ಲ, ಅಷ್ಟು ಖುಷಿ ಆಗುತ್ತೆ. ಎಷ್ಟೇ ಟ್ರಾವೆಲ್ ಮಾಡಿದ್ರು ಕೂಡ ನಮ್ಮೂರ್ನಲ್ಲಿ ಇದೀವಲ್ಲಪ್ಪ ಅನ್ನೋ ಖುಷಿ. ಖುಷಿಗೆ ದಾರಿನಲ್ಲಿ ಸಿಗೋ ಒಂದು ದೇವಸ್ಥಾನನೂ ಬಿಟ್ಟಿಲ್ಲ, ಎಲ್ಲ ದೇವಸ್ಥಾನಕ್ಕೂ ಹೋಗಿ ಕೈ ಮುಗಿತಾ ಇದ್ದು. ನಾವು ವಿಜಯನಗರ್ಗೆ ಬಂದಿದ್ದು ನಮ್ಮ ಫ್ರೆಂಡ್ ಮನೆಗೆ. ಫ್ರೆಂಡ್ ಮನೆಗೆ ಹಾಗೆ ಹೋಗೋಕ್ಕಾಗತ್ತಾ? ಸ್ವೀಟ್ಸ್ ಏನಾದರೂ ತಗೊಳ್ಳೋಣ ಅಂತ ಇಲ್ಲಿ ಬ್ರೇಕ್ ಕೊಟ್ಟು ಮೇಡಮ್ ಅವರು ಇಲ್ಲಿ ಬಾದಾಮಿ ಹಾಲು ಕುಡಿಬೇಕು ಅಂದರು. ಸೊ ಬಾದಾಮಿ ಹಾಲನ್ನ ಕುಡಿಸಿ ಧಾರವಾಡ ಪೇಡನ ತಗೊಂಡೋದು. ನಮ್ಮ ಉತ್ತರ ಕರ್ನಾಟಕ ಧಾರವಾಡ ಚಲೋ ಇರ್ತದೆ. ಯಾರ್ಯಾರಿಗೆ ಇಷ್ಟ ಕಮೆಂಟ್ನಲ್ಲಿ ತಿಳಿಸ್ಕೊಡ್ರಿ. ಹಾಗೆ ದೇವಸ್ಥಾನದಲ್ಲಿ ಕೈ ಮುಗಿಬೇಕಿದ್ರೆ ನಮಗೆ ಒಬ್ರು ಪುಟಾಣಿ ಫಾಲೋವರ್ ಸಿಕ್ಕಿದ್ರು. ಅವ್ರ ಅಕ್ಕಂಗೆ ಅಕ್ಕ ಇವ್ರ ವಿಡಿಯೋಸ್ ನೋಡ್ತೀನಿ ಅಂತ ಸ್ಟಾಪ್ ಮಾಡಿಸಿ ನಮ್ಮನ್ನ ಭೇಟಿಯಾಗಿದ್ದು. ನೋಡಿ ಎಷ್ಟು ನಾಚ್ಕೋತಾ ಇದ್ದಾಳೆ ಅಂತ, ತುಂಬಾನೇ ಖುಷಿ ಆಗುತ್ತೆ.
ನಮ್ಮ ಜೀವನದಲ್ಲಿ ನಾವು ಎಷ್ಟೇ ಅನುಭವಿಸಿರಲಿ, ಎಷ್ಟೇ ಕಷ್ಟ ಬರಲಿ, ಅವಮಾನ ಆಗಲಿ, ಏನೇ ಆಗಲಿ, ನಾವು ಪ್ರೀತಿಸೋರು ನಮ್ಮ ಜೊತೆ ಇದ್ದಾಗ ಆ ನಗು ನಕ್ಕಾಗ ಆಗೋ ಖುಷಿ ಇದೆಯಲ್ಲ, ಆ ಎಲ್ಲ ನೋವು ಮರ್ಸತ್ತೆ.